ಗಂಗಾ ದಸರಾ. ಇಂದು ನಾವು ಗಂಗಾ ದಸರಾ ಬಗ್ಗೆ ತಿಳಿದುಕೊಳ್ಳೋಣ. ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿದೆ. ಎರಡೂ ಭಾಷೆಯಲ್ಲಿಯೂ ನೀವು ಈ ಕಥೆಯನ್ನು ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ಗಂಗಾ ದಸರಾ. ಗಂಗಾದೇವಿಯ ಅವತಾರ ಗಂಗಾ ದಸರಾದ ದಿನವೇ ಆಗಿದೆ ಎಂಬ ನಂಬಿಕೆ ಇದೆ. ಭಗೀರಥನು ಗಂಗಾ ನದಿಯನ್ನು ಭೂಮಿಗೆ ತಂದ. ಕಪಿಲ ಋಷಿಯ ಶಾಪದಿಂದ ತನ್ನ ವಂಶಜರಿಗೆ ಮುಕ್ತಿ ನೀಡಲು ಭಗೀರಥ ತಪಸ್ಸು ಮಾಡಿ ಗಂಗಾ ನದಿಯನ್ನು ಭೂಮಿಗೆ ತಂದ. ಶಿವನು ಗಂಗಾ ನದಿಯನ್ನು ತನ್ನ ಜಡೆಗಳಲ್ಲಿ ಹಿಡಿದು ಭೂಮಿಗೆ ಬಿಟ್ಟ. ಕಪಿಲ ಋಷಿಯನ್ನು ಭಗವಾನ್ ವಿಷ್ಣುವಿನ ಅವತಾರ ಎಂದು ನಂಬಲಾಗಿದೆ. ನಂಬಿಕೆಗಳ ಪ್ರಕಾರ ಗಂಗಾ ನದಿಯನ್ನು ಅತಿ ಪವಿತ್ರವಾದ ನದಿ ಎಂದು ಹೇಳಲಾಗಿದೆ. ಗಂಗಾ ನೀರು ಪುಣ್ಯ ನೀಡಿ ಪಾಪವನ್ನು ನಾಶ ಮಾಡುತ್ತದೆ. ಗಂಗಾ ನದಿಯಲ್ಲಿ ಸ್ನಾನ ಮಾಡುವುದು ಅತಿ ಪವಿತ್ರ. ಗಂಗಾ ನದಿಯನ್ನು ದೇವನದಿ ಎಂದು ಕರೆಯುತ್ತಾರೆ. ಈ ರೀತಿಯ ಅನೇಕ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.